Hey guys, welcome back to new vlog. Last ವ್ಲಾಗಲ್ಲಿ ನೋಡಿದ್ರಿ ಕಟ್ಟಿಂಗ್ ಮಾಡಿಸಿದ್ದೆ. ಆ್ಯಕ್ಚುಲಿ ಇವತ್ತು ಅಂದರೆ ನಿನ್ನೆ ಮಲಗಿದ್ನಲ್ಲ, ಸ್ವಲ್ಪ ಈ ಫ್ರೀ ಆದಂಗೆ ಗುರು. ಅಂದರೆ ಮುಂಚೆ ಹೇರ್ಸ್ ಜಾಸ್ತಿ ಇತ್ತಲ್ಲ, ಅವಾಗ ಸ್ವಲ್ಪ ಏನೋ ಈ ಈ ಹೆವಿ ಅನ್ಸೋದು. ಬಟ್ ಇವಾಗ ಏನೋ ಒಂಥರ ಫುಲ್ಲು ಫ್ರೀ ಆದಂಗೆ. ಅದು ಬೇರೆ ಈಗ ನಮ್ಮಮ್ಮ ಈಗ ಪೂರಿ ಸಾಗು ತಿಂಡಿ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಹೋಗಿ ತರಕಾರಿಗಳು ತಗೋಬಾ ಅಂತ ಹೇಳಿದ್ರು. ಏನೇನೋ ಹೇಳಿದ್ರು, ಆಲೂಗೆಡ್ಡೆ, ಟೊಮೊಟೊ, ಕ್ಯಾರೆಟು, ಬೀನ್ಸು, ಬಟಾಣಿ, ಐದು ಐಟಮ್ ಹೇಳಿದ್ರು. ತರಕಾರಿ ಅಂಗಡಿಗೆ ಹೋಗಿ ತರಕಾರಿ ತಗೊಬರೋಣ, ನಮ್ಮಮ್ಮಂಗೆ ಕೊಡೋಣ, ಅವ್ರು ತಿಂಡಿ ಮಾಡ್ಕೊಡ್ತಾರೆ, ಆಮೇಲೆ ಅದನ್ನ ತಿನ್ನೋಣ. ಅಂಕಲ್ ಆಲೂಗೆಡ್ಡೆ ಹಾಕಿ ಅಂಕಲ್, ಒಂದು ಕೆ ಜಿ. ಕಾಲು ಕೆ ಜಿ ಕ್ಯಾರೆಟು. ನಾಟಿ ಬೀನ್ಸ್ ಇದೆಯಾ ಅಂಕಲ್? ಅದು ಕಾಲು ಕೆ ಜಿ ಹಾಕಿ. ಕ್ಯಾರೆಟು ಕಾಲು ಕೆ ಜಿ ಹಾಕಿ. ಮೆಣಸಿನ್ಕಾಯಿ ಕಾಲು ಕೆ ಜಿ ಹಾಕಿ. ನೋಡಮ್ಮ, ನೀನು ಹೇಳಿದ್ದೆಲ್ಲ ತಂದಿದ್ದೀನಂತ ಒಂದ್ಸಲ ಚೆಕ್ ಮಾಡು. ಗೈಸ್, ನಮ್ಮಮ್ಮ ಏನೇನು ತರಕಾರಿ ಹೇಳಿದ್ರು ಎಲ್ಲ ಕ್ಲೀನಾಗಿ ಗ್ಯಾಪಿಸ್ಕೊಂಡು ತಂದಿದ್ದೀನಿ.
ಹತ್ರಕ್ಕೆ ಇದು ಮಾಡಬೇಡ ಕಣಪ್ಪ.
ಪೂರಿಲಿ ಅಮ್ಮ ಆಯಿಲ್ಲೆಸ್ ಪೂರಿ ಮಾಡೋಕ್ಕಾಗಲ್ವಾ? ಹಾಂ
ಹ್ಞೂ, ತಿಂದಾದ್ಮೇಲೆ ಹೊಟ್ಟೆಲ್ಲ ಆಯಿಲ್ ಎಸ್ಸೆ ಆಗೋದು.
ಹೇಳಮ್ಮ, ಹಾಂ ಆಯಿಲೆಸ್ ಮಾಡೋಕ್ಕಾಗಲ್ವಾ? ಛೇ, ಗರ್ಬಿಡತ್ಲಾಗ ಬೇಡ ಹಂಗಾರೆ ಪೂರಿ. ಉಪ್ಪಿಟ್ಟಾರು ಮಾಡಿದ್ದೀರ ಹೆಂಗೋ ತಿಂತಿದ್ದೆ.
ಮಾಡ್ಕೊಡ್ತೀನಿ ಬಿಡವ, ನಾನು ತಿನ್ಕತೀನಿ.
ಹ್ಞೂ ಸರಿ. ಏ ಕೊಡಮ್ಮ ಬೇಗ, ಹೊಟ್ಟೆ ಹಸಿದೈತಲ್ಲಿ.
ಓವರ್ ನಾಟಕ ಆಡ್ಬಾರ್ದು, ತಟ್ಟೆ ತಗೋ ಕಡೆ.
ಗಾಯ್ಸ್, ನಮ್ಮಮ್ಮ ಪೂರಿಗೆ ಸಾಗು ಮಾಡೋರೆ ಗಾಯ್ಸ್. ಅದು ಅದು ಬೇರೆ ನಂಗೆ ಕೇಳ್ತಿದ್ರು, ಸಾಗುಲಿ ಗ್ರೀನ್ ಸಾಗು ಮಾಡ್ಲಾ ಅಥವಾ ರೆಡ್ ಸಾಗು ಮಾಡ್ಲಾ ಅಂತ. ನಮ್ಮಮ್ಮ ನಾರ್ಮಲ್ ಆಗಿ ಪೂರಿ ಮಾಡಿದಾಗ ಮಾಡೋದೇ ಇದು ಗ್ರೀನ್ ಸಾಗು. ಅದಕ್ಕೆ ಅಮ್ಮ ಗ್ರೀನ್ ಸಾಗುನೇ ಮಾಡಮ್ಮ ಅಂತ ಹೇಳ್ದೆ. ತರಕಾರಿನೇ ಜಾಸ್ತಿ ಸಿಗ್ತಿಲ್ವಲ್ಲಮ್ಮ?
ಅಡಿಲಿರುತ್ತೆ.
ಯಾಕೆ ತರಕಾರಿ
ಸೈಡಿಗೆ.
ತಿಂತಿರ್ಲ? ತಗೊಬರ್ತೀಯಾ? ಹ್ಞೂ ಗೈಸ್ ಬನ್ನಿ, ಎರಡು ಪೂರಿ ತಿಂತೀರನ ಅಷ್ಟೊತ್ತಿಗೆ ನಮ್ಮಮ್ಮ ತಗೊಬರ್ತಾರಂತ. ಗೈಸ್, ಚಿಕ್ಕವರಲ್ಲಿ ಇರ್ಬೇಕಿದ್ರೆ ಹಿಂಗೆ ನಮ್ಮಮ್ಮ ಹಿಂಗೆ ಪೂರಿ ಮಾಡಿಕೊಟ್ಟಾಗ ಹಿಂಗೆ ಹಿಂಗೆ ಒಂದ್ಸಲ ಹಿಂಗೆ ಹಿಂಗೆ ತೂತ ಮಾಡ್ತಿದ್ವಿ ಗೈಸ್ ಹಿಂಗೆ. ಅವಾಗ ಹಿಂಗೆ ಕೈ ಇಟ್ಕೊತಿದ್ದೆ. ಗೈಸ್, ಇವಾಗ ನಮ್ಮಪ್ಪ ಹೊರಗಡೆ ಹೋಗಿದ್ರಾ, ಈಗ ಮತ್ತೆ ಈಗ ಸೀಬೆಹಣ್ಣು ತಗೊಂಡು ಬಂದವ್ರೆ. ಅದೇನಪ್ಪ ಇತ್ತೀಚೆಗೆ ಸೀಬೆಹಣ್ಣು ಜಾಸ್ತಿ ತಗೋ ಬರ್ತಾರೆ. ಅದು ಅದು ಸೈಜ್ ನೋಡಿ ಇಲ್ಲಿ ಎಷ್ಟೆಷ್ಟು ಗಾತ್ರ ಐತೆ.
ಆಮೇಲೆ ಕಟ್ ಮಾಡಿದೆ. ಅಪ್ಪ ಆಯ್ತಲ್ಲ, ಸರಿ ಆಯ್ತು, ನಾಡ್ದು ತಗೋ.
ಸೀಬೆಹಣ್ಣು ಹೆಂಗಿತ್ತು ಸಾತ್ವಿಕ್?
ನಿನ್ ಥರನೇ ಇತ್ತು, ನಿನ್ ಥರ ಚೆನ್ನಾಗಿತ್ತು, ದಪ್ಪ ದಪ್ಪದಾಗ ಚೆನ್ನಾಗಿತ್ತು.
ಹೇಳ.
ನಿನ್ ಥರ
ಗೈಸ್, ಮನೆ ಹತ್ರ ಕರೆಕ್ಟಾಗಿ ನಮ್ಮ ಸಾತ್ವಿಕ್ ಬನ್ನ ಕರೆಕ್ಟಾಗಿ ಅವಂಗೂ ಒಂದು ಅರ್ಧ ಸೀಬೆಹಣ್ಣು ಕುಯ್ ಕೊಟ್ಟೆ. ಚೆನ್ನಾಗಿತ್ತು ಅಂತ ಹೇಳ್ತಾನಪ್ಪ, ಏನೋ ಗೊತ್ತಿಲ್ಲ.
ಚೆನ್ನಾಗಿತ್ತು ಕಣ, ನಿನ್ ಥರ ಸ್ಮಾರ್ಟ್ ಅಂಡ್ ಸೆಕ್ಸಿ ಆಗಿ.
ಓಕೆ, ಈಗ ಸರಿ ಹಂಗಾರೆ. ಗೈಸ್, ಇವತ್ತು ಮತ್ತೆ ನಮ್ಮ ಚಾರ್ಲಿನ ಇವತ್ತು ಆಸ್ಪತ್ರೆ ಕಡೆಗೆ ಕರ್ಕೊಂಡು ಹೋಗ್ಬೇಕು ಗೈಸ್. ಏನಕ್ಕೆ ಅಂದರೆ ಅದೇನೋ ಗೊತ್ತಿಲ್ಲ, ಸ್ವಲ್ಪ ಬ್ಲೀಡಿಂಗ್ ಆಗ್ತಿತ್ತು ಗುರು. ಅದು ಗಾಯ ಮಾಯ ವಾಸಿ ಆಗ್ತಿದೆ, ಬಟ್ ಬ್ಲೀಡಿಂಗ್ ಆಗ್ತಿದೆ, ಬ್ಲಡ್ ಎಲ್ಲ ಇಲ್ಲಿ ಇಲ್ಲಿ ಇರುತ್ತೆ. ಅದಕ್ಕೆ ನಮ್ಮಪ್ಪ ಇಲ್ಲಿ ಇಲ್ಲೆಲ್ಲ ಮಣ್ಣು ಹಾಕೋರೆ ನೋಡಿ, ಇಲ್ಲಿ ಸ್ವಲ್ಪ ಬ್ಲಡ್ ಇತ್ತು, ಅದಕ್ಕೆ ನಮ್ಮಪ್ಪ ಅಲ್ಲಿ ಇದಾಕಿರೋದಲ್ಲಿ.
ಇಲ್ಲೇ ಐತೆ, ಜೋಬಲ್ಲೇ ಐತೆ. ಗೈಸ್, ಇವಾಗಿನು ನಮ್ಮ ಸಾತ್ವಿಕ್ ಬಂದಿದ್ದ. ಅವ್ನು ಸಾತ್ವಿಕ್ ಹೋದ ಕರೆಕ್ಟಾಗಿ. ಅವ್ನು ಸಾತ್ವಿಕ್ ಹೋಗ್ತಿದ್ದಂಗೆ ನಮ್ಮ ಶರತ್ತು ಮತ್ತೆ ನಮ್ಮ ದಯಾನಂದ್ ಬಂದರು. ಆ್ಯಕ್ಚುಲಿ ಈಗ ನಮ್ಮ ರಾಘು ಬಂದಿಲ್ಲ. ಏನಕ್ಕಂದ್ರೆ ಅವನು ಮೈಸೂರಿಗೆ ಹೋಗೋನೆ. ನಿನ್ನೆನೆ ಹೋದ ಸಂಜೆ ಹಂಗೆ. ಅಲ್ಲೋ, ಯಾವ್ದು ಬರ್ತಾನೆ?
ನಾಳಿದ್ದು.
ನಾಳಿದ್ದು ಅಂದ್ರೆ ಏನು ಸೋಮವಾರ ಬರ್ತಾನೆ ಹಂಗಾರ್ರೆ?
ಹ್ಮ್ ಸೋಮವಾರ ಬೆಳಗ್ಗೆ ಬರ್ತಾರೆ.
ಹೌದಾ?
ಕರ್ಕೊ ಬರಕ್ ನೀನು ಹೋಗು.
ನೀವಿಬ್ರು ಹಾಕಿದ್ದೀರಾ ಮತ್ತೆ? ಅದು ಇಬ್ರಿಬ್ರು. ಆ
ನೀನ್ ಹೆಂಗಿರು ಬಂಕ್ ಆಗ್ತೀಯಲ್ಲ.
ಯಾವ್ದಕ್ಕಪ್ಪ ಒಂದಿನೂ ಬಂಕ್ ಹಾಕಿಲ್ಲ, ಬಂಕ್ ಅಂತೆ. ನಗರಕ್ಕೆ ಹೋಯ್ತೀಯಾ, ಬ ಬಂಕ್ ಹಾಕದ್ ನೀನು. ಹಾ ಹೇಳಡ, ಯಾಕಡ ಸುಮ್ಮನದೇ? ಗೈಸ್, ನಮ್ ಶರತ ಮಾತಾಡೋದು ಹಿಂಗೆ ಗುರು. ಅವತ್ತು ಕೇಳಿಸ್ಕೊಂಡೆ. ಹೇಳುಡ ಬಾರುಡ ಯಾಕಡ ಊಟ ಆಯ್ತಡ ಡಾ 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 for Dayanand, D D for discipline Daya.
ಸುಮ್ಮನೆ.
Guys, ಇವಾಗ ನಮ್ಮ ಲವರ್ ಮನೆಗೆ ಈಗ ಹೋಗ್ತಿದೀವಿ. ಇವ್ನು ನಮ್ಮ ಶರತ ಫೋನ್ ಮಾಡ್ದ ಲವಂಗೆ, ಫುಲ್ಲು ಬಿಸಿ ಬರ್ತೈತ್ ಗುರು. ಯಾರ ಜೊತೆ ಮಾತಾಡ್ತಾವನೋ ಗೊತ್ತಿಲ್ಲ. ದಯಾ, ನಿಮಗ್ ಗೊತ್ತಾ ಅವ್ನು ಯಾರ ಜೊತೆ ಮಾತಾಡ್ತಾವನೆ?
ಇಲ್ಲ ಬ್ರೋ, ಗೊತ್ತಿಲ್ಲ.
ಹೇಳಿ ಬ್ರೋ, ನಿಮಗ್ ಗೊತ್ತಿರ್ತಲೆ ಏನಾರು ಇರುತ್ತಾ?
ಕೋಚಿಂಗ್ ಕೋಚಿಂಗಿಗೆ ಹೋಗೋ ಅನ್ಕಣ.
ಏನೋ ಗೊತ್ತಿಲ್ಲ ನನ್ಗೇನ್ ಗೊತ್ತು ಅವ್ರು ಯಾರ ಜೊತೆ ಮಾತಾಡ್ತಾರೋ ಏನು.
ನೋಡಿಲಿ, ಏನ್ ಪೊಚಿನ್ಕಿಗೆ ಹೋಗೋನೆ ಅಂತ. ಲವ ಲವ ಕೂಗಿ ಕೂಗಿ, ಎಲ್ರು ಎಲ್ರು ಬರ್ಬೇಕು ಇಲ್ಲಿರ, ಇಲ್ಲಿ ಇಲ್ಲೆಲ್ರು ಬರ್ಬೇಕು.
ಮೊದ್ಲೇ ಮಾಡ್ಕೋಬೇಕಿತ್ತು.
ಛೇ ಗಾಯ್ಸ್, ಮಿಸ್ಟೇಕ್ ಆಗ್ಬಿಡ್ತು ಗಾಯ್ಸ್. ನಮ್ ಶರತ ಹಿಂಗೆ ಪ್ರೀತಿಯಿಂದ ಕರ್ದ ಗೊತ್ತಾ ನಮ್ ಲವ್ವನ್ನ. ಏಯ್ ಅದು ಸ್ಟಾರ್ಟಿಂಗ್. ಏಯ್ ಪ್ರೀತಿ ದಿನ ಏನೋ ಏನೋ ಮಾಡ್ತಿದ್ದೆ ಅಂದ್ರೆ, ಪ್ರೀತಿ ದಿನ ಅಂದ್ರೆ ಅದನ್ನ ಇಂಗ್ಲೀಷಿಗೆ ಕನ್ವರ್ಟ್ ಮಾಡಿ. ಏಯ್ ಪ್ರೀತಿ ದಿನ ಏನೋ ಮಾಡ್ತಿದ್ದೆ, ಫೋನ್ ಎತ್ತಕ್ಕೇನಾ?
ಅದಲ್ಲ,
ಏನ್ ಮನೇಲಿ ಅವನಂತ
ಏನ್ ಬಿಸಿ.
ಬಿಸಿ
ಎಷ್ಟೊತ್ತಾಯ್ತು ಗೊತ್ತಾ ನಿಮಗೆ ಕಾಲ್ ಮಾಡಿ ಫೋನ್ ಬಂದು?
ಬಿಸಿ
ಹೆಚ್ಚು ಕಡಿಮೆ
ಗಾಡಿ ತರ ಕಾಣ್ತಾ ಇದೀನಿ. ಗಾಡಿ
ತಡಿ ತಡಿ ಗಾಡಿ ನಾವು ಬಿಸಿ ಹಾಕವ
ಹದಿನೈದು ನಿಮಿಷದಿಂದ ನಿಮ್ ಮನೆ ಮುಂದೆ ನಿಂತಿರೋದು.
ಚಪ್ಲಿ ಮೆಟ್ಕೊಂಡ್ ಬಾ. ಚಪ್ಲಿ ಮೆಟ್ಕೊಂಡು
ಚಪ್ಲಿ.
ಮೆಟ್ಕೊಂಡು
ಚಪ್ಪಲಿ ಹಾಕೊಂಡು ಅನ್ನೋದ ಮೆಟ್ಕೊಂಡು ಅಂತಿದ್ದಾರೆ.
ಓ ಇವ್ರು ಹಿಂಗೆ ಈಗ ನಮ್ ಕಡೆ ಈಗ ಫುಲ್ ಖಾಲಿ ಆಯ್ತು ಅನ್ನೋದಕ್ಕೆ ತೀರೋಯ್ತು ಅಂತಾರೆ. ನಮ್ ಕಡೆ ತೀರೋದ್ರು ಅಂದ್ರೆ ಹೋದ್ರು ಅಂತ.
ಅದೊಂದು ತೀರೈತು ಅಂತ ಬರೀ ಅದೊಂದಕ್ಕೇನು ಉಪಯೋಗಿಸೋದು.
ಹ್ಮ್ ನಾ ತೀರೋಯ್ತು ಅಂದ್ರೆ ಅದೊಂದಕ್ಕೆ ಖಾಲಿ ಆಯ್ತು ಮುಗ್ದೋಯ್ತು ಅಂತೀವಿ.
ಹಾ, ಖಾಲಿ ಆಯ್ತು ಅಂತೀವಿ, ಇಲ್ಲ ಮುಗ್ದೋಯ್ತು ಅಂತ.
ಇವರು ಈ ಕಡೆ ಸತ್ತೋದ್ರು ಹಂಗೆ, ಖಾಲಿ ಆದ್ರೂನು ಹಂಗೆ ಅಲ್ವಾ?
ಹಾ, ಅದಕ್ಕೇನಂತೀರಾ ನೀವು? ತೀರೋದ್ರು ಅನ್ನೋದಕ್ಕೆ ಏನಂತೀರಾ? ಅಂದ್ರೆ ರಿಪ್ ಆದ್ರು ಅನ್ನೋದು ಅದಕ್ಕೂ ಅದೇ, ಖಾಲಿ ಆದ್ರೂ
ತೀರೋಗಿದ್ದಾರೆ. ತೀರ
ಅದೇ ಹೇಳಿಲ್ವಾ ಅದೇ.
ತೀರೋಗಿದ್ದಾರೆ.
ಗೈಸ್, ಇವಾಗ ನಮ್ ಲವನ್ ಫೋನ್ ಈಗ ಚೆಕ್ ಮಾಡ್ತವ್ರ. ಈಗ ಏನಂದ್ರೆ, ಈಗ ಇವನು ಏನಂತ ಹೇಳ್ದ ಅಂದ್ರೆ, ಈಗ ಬೇರೆಯವ್ರು ಮಾತಾಡ್ತಿರ್ಬೇಕಿದ್ರೆ ಬೇರೆಯವ್ರ ಜೊತೆ ಮಧ್ಯದಲ್ಲಿ ಏನಾದ್ರು ಫೋನ್ ಬಂದ್ರೆ ಅದು ಫೋನ್ ಬರೋದಕ್ಕೆ ಗೊತ್ತಾಗಲ್ಲ ಅಂತ.
ಹಂಗೆ ಇಟ್ಕೊಂಡ್ ಮಾತಾಡ್ತೀರಾ? ಕೇಳಿಸ್ಕೊಂಡ್ರಿ
ನೋಡಿ ಕೇಳಿಸೈತಾ?
ಬಂದತ್ತಾನೆ.
ಇಯರ್ಫೋನ್ ಕಣ್ರಿ, ಇಯರ್ಫೋನ್ ಚುಚ್ಕೊಳಲ್ವ ನಾವು?
ಹಾ
ನಾವು ಸಿ ಎಸ್ ಸ್ಟೂಡೆಂಟ್ಸ್, ಗೊತ್ತಾಯ್ತಾ?
ನಾವು ಇಯರ್ಫೋನ್ ಹಾಕಿರ್ತೀವಿ ಕಣ್ರಿ.
ಮೆಕ್ಯಾನಿಕಲ್ ಅಲ್ಲ, ನಮಗೆ ಹೂ ಮುಡ್ಸಕ್ ಬರಬೇಡಿ, ಗೊತ್ತಾಯ್ತಾ?
ನಾವು ಮೆಕ್ಯಾನಿಕಲ್.
ಅಲ್ಲ ನೋಡು, ಫೋನ್ ಎತ್ತಲ್ಲ. ಅಷ್ಟ್ ಸಲ ಫೋನ್ ಮಾಡಿದ್ರು ಅಷ್ಟ್ ಕ್ಲೀನಾಗಿ ಗೊತ್ತಾದ್ರು ಫೋನ್ ಎತ್ತಲ್ಲ ಅಂದ್ರೆ ಆ
ಯೋ ಗೊತ್ತಾಗಲ್ಲ ಕಣೆ, ಇಯರ್ಫೋನ್ ಹಾಕಿರ್ತಾರೆ.
ಗೊತ್ತಾಗದಲ್ಲ.
ಗೈಸ್ ಗೈಸ್ ಮತ್ತೆ ನನ್ನ ಕಟಿಂಗ್ ನೋಡ್ಬೇಕು ಅಂತಾನೆ ಮಳಲಿಂದ ಬಂದವ್ರೆ. ಯಾವಾಗ ಬಂದ್ರಿ?
ಇವತ್ತು ಮಾಡಿಸ್ತಾ?
ನಿನ್ನೆ.
ಇವಾಗ ಬಂದ್ವಿ.
ಹೌದಾ? ಬಾಯ್. ಯಾಕಂದ್ರೆ ಚೆನ್ನಾಗಿಲ್ಲ.
ಚೆನ್ನಾಗಿ ಕಾಣ್ತಿಲ್ಲ.
ಶಿಯಾನ ನೋಡು ಹೆಂಗ್ ನೋಡ್ತೈತೆ, ಈ ಜುಟ್ಟು ಮಾಮ ಎಲ್ಲೋಯ್ತಿ ಜುಟ್ಟು ಮಾಮ ಅಂತ. ಹ್ಮ್.
ಬಿದ್ರೆ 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 ಹೋಗು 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 ಹೋಗು, ಅಳ್ಬೇಡ ಅಳ್ಬೇಡ, ಹೋಗು ಹೋಗು.
ಬಂಗಾರಿ ಬಂಗಾರಿ ಬಂಗಾರಿ.
ಹಾ ಹಾ ಇದು ನೋಡಿ, ಫೋನ್ ಫೋನ್ ನೋಡಿ, ಫೋನ್ ಫೋನು.
ಕಳ್ಗುಮ್ಮ ಕಳ್ಗುಮ್ಮ. ಕಳ್ಗುಮ್ಮ.
ಶಿಯಾ.
ಅಲ್ಲಿ ಮಾಮ ನೋಡಲ್ಲ.
ಅಲ್ಲಿ ಮಾಮ ನೋಡಿ, ಕೂದಲೆಲ್ಲ ಹೆಂಗಾಗಿತ್ತು.
ನಿಮ್ಮಂಗಾಗೈತಿ ಈಗ. ಹ್ಞೂ, ನೋಡಲ್ಲ, ನೋಡ್ತಿರೋದು ನೋಡಲ್ಲಿ.
ತೋರ್ಸುದು.
ಯಾರೋ ಕಚ್ಚಿದ್ ಯಾರು?
ಜಾಡೆ ನೀನ್ ಹಂಗಾರೆ.
ಗುಮ್ಮ ಕಳ್ಗುಮ್ಮ.
ಆ, ಹೆಂಗ್ ತೋರಿಸ್ತೈತ್ ನೋಡು ಮತ್ತೆ. ಹ್ಞೂ, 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 ನೋಡಲ್ಲಿ.
ನಾನು ಮುತ್ಕೊಟ್ಟಿದ್ದೆ.
ಯಾರೋ ಕಚ್ಚಿದ್ದು ಶಿಯಾ? ಯಾರು ಕಚ್ಚಿದ್ದು?
ಬಾರವ್ವ.
ಮಾಮನ ಜೊತೆ.
ಇಡ್ಕ ಇಡ್ಕ ಇದು ಇಟ್ಕತ್ತೀನಿ ಬಾ.
ಒಂದ್ಸತಿ ಬಾರವ.
ಬರೋದೇ ಇಲ್ಲ ಈಗ, ಅದಕ್ಕೆ ಬರಲ್ಲ ಅವಳು.
ಒಂದ್ ಒಂದ್ ಪಪ್ಪಿ ಕೊಡು. ಆಯ್ತು, ಹ್ಞೂ ಆಯ್ತು, ಹೋಗವ.
ಬಾ, ಆಯ್ತು ಬಾ.
ಏನು?
ಆಯ್ತು ಬಾ.
ಯವ್ವ ಯವ್ವ.
ಯಾರವ್ವ ಹಂಗೆ?
ಅದು ಮಾಮಂಗ್.
ಅಪ್ಪಂಗ್ ಅಪ್ಪಂಗ್ ಹೊಡಿಲ್ಲ ಈಗ? ಇಲ್ಲ, ಹೊಡಿ.
ಅಪ್ಪನ್ ಮಟ್ಟಂಗಲ್ಲ.
ನೋಡಿ ನೋಡ್ದ, ಸುಮ್ಮನಿರೋದ ಮತ್ತೆ. ಆ ಹೊಡಿ ಇನ್ನು ಅನ್ನುತ್ತೆ.
ಬಾಯ್ ಎಲ್ಲರಿಗೂ.
ಬಾಯ್ ಮಾಡು, ಪ್ಲೇನ್ ಕಿಸ್ ಪ್ಲೇ.
ಎಲ್ರಿಗೂ ಗುಡ್ ನೈಟ್ ಅನ್ನ.
ಗುಡ್ ನೈಟ್ ಮಾಡಿ, ಗುಡ್ ನೈಟ್.
ಗುಡ್ ನೈಟ್ ಅನ್ನ. ಸರಿ, ಬರ್ತೀವಿ.
ಸರಿ.
ಬನ್ನಿ ಬನ್ನಿ.
ಇವಳನ್ನ ಇಲ್ಲೇ ಬಿಟ್ಟೋಗಿ.
ಸರಿ ದೊಡ್ಡಪ್ಪ.
ಸರಿ, ಬರ್ತೀನಿ ಬಿಡಿ ಆಯ್ತು.
ಎಕ್ಸಾಮ್ ಬರಕ್ ಬರ್ತೀನಿ.
ಏನ್ ಎಕ್ಸಾಮ್?
ಅದು ಸೈನ್ಸ್ ಇಂದು.
ಯಾವ್ದು, ನೀಟಾ?
Student P U college.
ಹಾ, NEET.
ಏನ ಬಿಡು.
ಸ್ಟೂಡೆಂಟ್ ಸ್ಟೂಡೆಂಟ್ ಪಿ ಯು ಅಂತೆ. ಎಷ್ಟೊತ್ತಿಗೆ ಬರ್ತೀಯ ಕಣ?
ಹೌದಾ? ಬಾಯ್ ಶಿಯಾ, ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಮಾಡಿ, ನಂಗೆ ಕಿಸ್ ಕೊಡು. ಗುಡ್ ನೈಟ್ ಅನ್ನ.
ಹಿಂಗೆ ಗುಡ್ ನೈಟು. ಹಾ ದುನಿಯಾ ಬಾಯ್ ಬಾಯ್ ಮಾಡು. ಹಾ ನೋಡ್ದ ಮತ್ತೆ. ಹ್ಮ್ ಸರಿ ಅತ್ತೆ. ಹಾ ಸರಿ ಬರ್ತೀಯ. ಹಾ ನಾಳೆ ಬರ್ತೀಯಲ್ವ ಹಂಗಾರೆ?
ಬೇಕ್ರಿ ಓಪನ್ ಆಗೈತಲ್ಲ, ನಾವು ಹೋಗೋದಲ್ಲಿ.
ಗೈಸ್, ನಮ್ಮ ಅತ್ತೆ ಮತ್ತೆ ನಮ್ಮ ಮಾಮ ಹೋದ್ರ, ಮತ್ತೆ ನಮ್ಮ ದಯಾನಂದ್, ಶರತ್ತು ಮತ್ತೆ ನಮ್ಮ ಲವ ಇಲ್ಲೇ ಮನೆ ಹತ್ರಕ್ ಬಂದ್ರು. ಮನೆ ಹತ್ರಕ್ ಬಂದ ಆಮೇಲೆ ಡೈರೆಕ್ಟ್ ಇಲ್ಲಿ ಆಂಟಿ ಹತ್ರ ಇಲ್ಲಿ ಪಾನಿಪುರಿ ತಿನ್ನೋಣ ಅಂತ ಈಗ ಕರ್ಕೊಂಡ್ ಬಂದವ್ರೆ ಗೈಸ್. ಮಸಾಲೆ ಮಸಾಲೆ ಪುರಿ ತಗೊಂಡಿದೀವಿ. ನಿಮ್ಮ ಅರ್ಧ ನಿಮ್ ಸ್ಮೈಲ್ ನೋಡೇ ಅರ್ಧಕ್ ಜನ ಬಿದೋಯ್ತಾರ್ದೆ. ಇವಂದು ಬೆರಳ್ ನೋಡ್ ಬಿದೋಯ್ತಾರ ಜನರು. ಯಾರಿದು ಜಾದು ಜಾದು ಅಂತ ಬರ್ತಾರೆ. ಇಲ್ಲಿ ಲಾಸ್ಟ್ ವ್ಲಾಗ್ ಅಲ್ಲಿ ಸುಮಾರು ಜನ ಕಮೆಂಟ್ಗಳು ಅಂದ್ರೆ ಹೇರ್ ಕಟ್ ಬಗ್ಗೆ ಸುಮಾರು ಜನ ಹಾಕಿದೀರಾ. ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಟ್ಟಿದ್ದೀರಾ, ಬಟ್ ಎಲ್ಲ ಒಬ್ರೊಬ್ರು ಅಂದ್ರೆ ಇಷ್ಟಪಟ್ಟಿಲ್ಲ ಅಂತ ಅಲ್ಲ ಬ್ರೋ, ಬಟ್ ನಿಮ್ಗೆ ಲಾಂಗ್ ಹೇರ್ಸೇ ಸೂಟ್ ಆಗ್ತಿತ್ತು ಅಂತ ಕಮೆಂಟ್ ಹಾಕಿದ್ರು. ಅದರಲ್ಲೂ ಒಬ್ರು ಕಮೆಂಟು ಪ್ರಜ್ವಲ್ ಅನ್ನೋರು ಏನಂತ ಹಾಕೋರು ಗೊತ್ತಾ, ವಿರಾಟ್ ಸೆಂಚುರಿ ಹೊಡೆದ್ರೆ ಚಂದ, ಯಶ್ಗೆ ಬಿಯರ್ಡ್ ಇದ್ರೆ ಚಂದ, ಅದೇ ತರ ನಿಮ್ಗೆ ಲಾಂಗ್ ಹೇರ್ಸ್ ಇದ್ರೇನೆ ಚಂದ, ಅದು ಪರವಾಗಿಲ್ಲ ಇವಾಗ್ಲೂ ಓಕೆ ಅಂತ ಹಾಕೋರೆ. ನೆಕ್ಸ್ಟ್ ಟೈಮು ಫುಲ್ ಟ್ರಿಮ್ ಮಾಡಿ ಪ್ಲಸ್ ಬಿಯರ್ಡ್ ಟ್ರಿಮ್ ಮಾಡಿ is equal to full ಬೆಂಕಿ ಸಿಂಬಲ್. ಏನ್ ಗೊತ್ತಾ ಗೈಸ್, ಅದು ನಂಗೂ ಒಂದೇ ಸ್ಟೈಲ್ ಮಾಡಿ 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 ಒಂಥರ ಬೋರ್ ಆಗಿತ್ತ, ಸ್ವಲ್ಪ ಚೇಂಜ್ ಇಲ್ಲ ಅನ್ಬಿಟ್ಟು ಅತ್ಲಾಗಿ ಕಟ್ ಮಾಡಿಸ್ದೆ. ಒಂದ್ ನಾಲ್ಕು ವರ್ಷದ ಹಿಂದೆ ನಾಲ್ಕು ವರ್ಷದ ಹಿಂದೆ ಕೂದಲು ಬಿಡಕ್ಕೆ ನಾನು ಕಟ್ಟಿಂಗ್ ಮಾಡಿಸಿದ್ದೆ, ಎಲ್ಲಾ ಕೂದಲು ಈಕ್ವಲ್ ಆದಂಗೆ. ಸೊ ಅವಾಗ ನಾನು ಸೇಮ್ ಹಿಂಗೆ ಕಾಣಿಸ್ತಿತ್ತು. ಸೊ ಗೈಸ್, ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆ ಹಂಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye.
Oh yeah, take you like a pill.